ಏನಂತೀವ ಅಪ್ಪ ಅಂತೀಯ ಏನಂತಿ? ಹ್ಞೂ, ಅಪ್ಪ ಅನ್ನತಿಯಲ್ಲ, ಅಪ್ಪ ಅನ್ನಕ್ಕೆ ಬರಕತ್ತೀನ? ಹ್ಞೂ, ಅವ್ವನು ಅವ್ವ.
ಅವ್ವ ಅವ್ವ.
ಹಾಂ, ಶಾನೆ ಹೇಳ ನೋಡು ನನ್ನ ಮಗಳು. ಅವ್ವ, ನಿಂಗೆಲ್ಲ ಮಾತಾಡಕ್ಕೆ ಬರತ್ತೈತನ? ಏನು ಹಿಡ್ಕೊಂಡು ಕೈಯಾಗ?
ತಂದ.
ತಂದಲ್ಲವ, ಅದು ಚೆಂಡು.
ತಂದು.
ಅವು ಎಲ್ಲಿ ಹೋಗೈತಿ?
ಬಾ ಬಾ.
ಹ್ಞೂ, ಮಾತಾಡಕೈತಿ ಒಟ್ಟು. ಹ್ಞೂ, ನಿಮ್ಮ ಅವ್ವ ಇವತ್ತು ಬಾಗಲ್ದಾಗ ರಂಗೋಲಿ ಇಟ್ಟು ಚಂದ ಹಾಕ್ಯಾಳ ನೋಡು, ಮಸ್ತ್ ಹಾಕ್ಯಾಳ ಬಿಡು. ಬಾಗಲ್ದಾಗ ಅದ ಎದ್ದು ಕಾಣಕತ್ತೈತಿ. ನೀವು ಯಾಕೆ ಬರಕತ್ತಾನ ಇವ? ನಮ್ಮೂರಲ್ಲಿ ಆ ಭಾಗ್ಯಕ್ಕಂತ ಬರ್ತಿರಲ್ಲ ಮನೆ ಬಾಜುಕ್ಕ, ಆಕಿ ಮಗ ಅಲ್ಲನ? ಹೌದು ಹೌದು. ಇವ ಯಾಕೆ ಇಲ್ಲಿ ಬರಾಕತ್ತಾನ? ಏನಾರ ಈ ಊರಿಗೆ ಬಂದಿದ್ದ ಏನೋ? ಹ್ಞೂ, ಬರಲಿ ಬರಲಿ, ನೋಡೋಣ. ಏನು ಇತ್ತ ಬರ್ತಾನ ಏನು ಆ ಕಡೆ ಹೊಂಟಾನ? ಇತ್ತನ ಬಂದಲ್ಲ ನಮ್ಮನೆ ಕಡೆನ, ಏನಾಯ್ತೇನೋ?
ನಮಸ್ಕಾರ ಮಲ್ಲಪ್ಪನ.
ಯಾರವರು ಬಂದವರು? ಅಲ್ಲ, ಯಾರ್ದೋ ದನಿ ಕೇಳ್ದಂಗೈತಲ್ಲ ಇದು. ನಾನೇನೋ ನನ್ನ ಮಗಳನ್ನ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕನ್ನತ್ತೀನಿ, ನೋಡಿರ ಯಾರೋ ಬಂದಾರ. ಹಾಂ, ಬಾಕಿ ತನ್ನ ಮಗ. ಇರ್ಲಿ ಇಲ್ಲ, ಏನು ಹೇಳಕ್ ಬಂದ ನೋಡೋಣ. ಏನು ನಾನು ನೋಡಿ ಮತ್ತೆ ನನ್ನ ಗಂಡ ಏನು ಮಾತಾಡಲ್ಲ. ಇರ್ಲಿಲ್ಲಪ್ಪ. ಏನು ಮತ್ತೆ ಬಾಕ್ಯಕ್ಕೇನ್ರ ಹೇಳಿ ಕಳ್ಸಾಳ ಏನ? ನನ್ನ ಗಂಡ ಬೇರೆ ಬಾಗಿಲ್ಗ ಕುಂತಾರ.
ಬಾರೋ ತಮ್ಮ, ಅಲ್ಲೇ ಯಾಕೆ ನಿಂತಿ, ಬಾ.
ಹಾಂ ರೀ ಅನ್ನಾರ, ಬನ್ನಿ.
ಹ್ಞೂ, ಕುಂಡ್ರಪ್ಪ.
ಅದು ಅನ್ನಾರ, ನಮ್ಮವ್ವ ಒಂದು ವಿಷಯ ಮುಟ್ಟಿಸಿ ಬಾ ಅಂತ ಹೇಳು, ಅದಕ್ಕೆ ಬನ್ನಿ.
ಏನದು ತಮ್ಮ, ಕುಂಡ್ರು.
ಅದು ಅನ್ನಾರ, ಈಕೆ ಅನ್ರಿ ನಿಮ್ಮ ಮಗಳು?
ಹ್ಞೂಪ್ಪ, ಈಕೆ ನೋಡಿ ನನ್ನ ಮಗಳು, ನೋಡಿ ಹೆಂಗದಾಳ.
ಹಾಂ, ಹುಡುಗಿ ಕಳ ಅದಾಳ್ರಿ, ಕಡಾಟ ಅದಾಳ ಬಿಡ್ರಿ.
ಹ್ಞೂ, ಏನ ಬಂದ ವಿಷಯ ಹೇಳು. ಚಾಪ ಕುಡಿತೇನ ಮತ್ತು ಊರಿಂದ ಬಂದಿದ್ದಿ?
ಏನಿಲ್ಲ ರೀ ಅನ್ನಾರ, ಅದು ನಿಮ್ಮ ತಂಗಿ ಇದ್ಲಲ್ರಿ ಸಣ್ಣಾಕಿ.
ಹಾಂ, ಇದ್ಲಲ್ಲ, ಏನಾಯಿತು?
ಅವರು ಈಗ ತೀರಿ ಹೋದ್ರಿ.
ಏನು ಹೇಳಕತ್ತಿ? ಏನಾಯ್ತು ಅಕ್ಕಿಗೆ?
ಅದ ರೀ ಅನ್ನಾರ, ಅವ್ರಿಗೆ ಆರಾಮ ಇರಕ್ಕಿಲ್ಲಲ್ರಿ, ಅದಕ್ಕೆ ತೀರಿ ಹೋದರು. ನಿಮ್ಗೆ ಸುದ್ದಿ ಮುಟ್ಟಿಸಂದ್ಲ ಅವ್ವ, ಅವ್ರೇನು ಹೇಳ್ದಂಗೆ ಕಾನ್ವಾರು, ಅದಕ್ಕೆ ನಿಮಗೆ ಸುದ್ದಿ ಮುಟ್ಟಿಸಂದ್ರೆ ಅದಕ್ಕೆ ನಿಮ್ಗೆ ಸುದ್ದಿ ಮುಟ್ಸಿರಾತಂತೆ ನಾನೇ ಬನ್ನಿ.
ಹೌದೇನ ತಮ್ಮ?
ಹ್ಞೂ ಅಕ್ಕ, ಪಾಪ ತೀರಿ ಹೋದ್ರಿ ನೋಡ್ರಿ ಬೆಳಿಗ್ಗೆನ.
ಎಷ್ಟು ಗಂಟೆಗಂತ ತಮ್ಮ ಮನ್ನ?
ಸಂಜೆ ಮುಂದೆ 4ಕ್ಕೆ ಅನ್ನತ್ತೀರ್ರಿ. ಮತ್ತು ಯಾರೂ ಇಲ್ಲ ಇಲ್ರಿ ಒಬ್ಬರು ಅವ್ರಿಗೆ. ನಮ್ಮಪ್ಪ ನಮ್ಮ ಮಾವನ ಇಬ್ಬರು ಹೋಗ್ಯಾರ್ರಿ. ಓಣ್ಯಾಗಂತೂ ಒಂದು ಮಂದಿನೂ ಹೋಗಿಲ್ಲ, ಏನೂ ಇಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ. ಅದಕ್ಕೆ ಮತ್ತು ಇವ್ರಿಗ್ಯಾರ ಹೇಳ್ಬರೋಗು, ಅವ್ರಾರ ಬರ್ತಾರೋ ಅಂತಂದ್ರೆ ಆಕೆ ಅವ್ರ ಅಕ್ಕ ಬಂದಿಲ್ಲ ರೀ. ಆಚೆ ಕಡೆ ನೀವು ಇವ್ರು ನಿಮ್ಮ ದೊಡ್ಡ ನಾದಿನಿ ರೀ, ಆಕೆ ಬಂದಿಲ್ಲ ರೀ, ಆಕೆ ಮಗನೂ ಬಂದಿಲ್ಲ. ನಿಮ್ಮವ್ವ ನಿಮ್ಮ ಅತ್ತೆ ನನ್ನ ಆಟ ಹತ್ಕೊಂತ ತಂದು ಹಾಕಿದಾರೆ ರೀ ಒಬ್ರು, ಅಷ್ಟೇ ನೋಡಿರಿ, ಬೇರೆ ಯಾರು ಇಲ್ಲ ರೀ. ಅದಕ್ಕೆ ಏನು ನೋಡಿ ಹೇಳಿ ಬರೋಗು, ಮತ್ತೇನು ಹೊಕ್ಕಾರ ನಾನು ನೋಡುನು ಅಂತ ಬರ್ತಾರೆ ನಾನು ನೋಡುನು ಅಂತಂದ್ರೆ ಅದಕ್ಕೆ ನಾ ಹೇಳಿ ಹೋದ್ರೆ ಆತಂತ ಬನ್ನಿರಿಪ್ಪ. ಮತ್ತು ನಿಮಗೆ ಬಿಟ್ಟಿದ್ದು ಬರೋದು ಬಿಡೋದು ಏನೋ ಹೇಳೋದಿತ್ತು ಹೇಳಿದ್ದು ನಾವು ಆಜು ಬಾಜು ಮನ್ಯಾನವ್ರು ಹಾಕಿ ಅದಕ್ಕೆ.
ಬರ್ದ ಹೆಂಗ್ ಬಿಡಾಕ್ ಬರ್ತೈತಪ್ಪ, ಬರಬೇಕಲ್ಲ. ಮತ್ತ ನಾದ್ನಿ ಮನಿ ಮಗಳಾಕಿ, ನಾವೇನೋ ಇಲ್ಲದವಂದ್ರ ಕಾಳು ಸಂಬಂಧ ಹೋಗುತ್ತಾನ. ಆಯ್ತು, ನೀ ಹೇಳ್ದಲ್ಲ, ಆಯ್ತವ, ನೀ ಹೋಗ್, ನಾ ಬರ್ತೇವೆ.
ಆಯ್ತಕ್ಕಾರ.
ನಿಂದ್ರ ತಮ್ಮ.
ಏನನ್ನಾರ?
ನಾವು ಬರೋದಿಲ್ಪ, ಇಲ್ಲೇ ಸುದ್ದಿ ಮುಟ್ಸೇವಂತ ನೀವು ಹೇಳಕ್ಕೂ ಹೋಗ್ಬೇಡ್ರಿ. ಅವ್ರೇನ ಬಂದ ಸುದ್ದಿ ಮುಟ್ಸಿಲ್ಲ, ನಾವು ಬರೋದು ಇಲ್ಲ. ನಮ್ಗೆ ಯಾವ ತಂಗಿಯೂ ಇಲ್ಲ, ಯಾವ ತಮ್ಮೂ ಇಲ್ಲ, ಯಾವ ತಂಗಿಯಾರು ಇಲ್ಲ, ಯಾರೂ ಇಲ್ಲ. ನಾನು, ನನ್ನ ಹೆಂಡತಿ, ನನ್ನ ಮಗಳು ಅಟ್ಟ. ನಮಗೆಲ್ಲರೂ ಸತ್ತಾರ, ನಮ್ಗೆ ಯಾರೂ ಇಲ್ಲ. ನಮಗೆ ನೀವು ಹೇಳೇವಂತೂ ಹೇಳಕ್ಕೂ ಹೋಗ್ಬೇಡ್ರಿ, ಯಾರು ಮುಂದೂ ಉಸಿರು ಹೊಡ್ಯಾಕೆ ಹೋಗ್ಬೇಡ್ರಿ. ನಾವು ಬರೋದಿಲ್ಲ. ನೀವು ಹೇಳಕ್ಕೆ ಬರಬಾರ್ದು ಹೋಗಿತ್ತು, ಬಂದಿದ್ದೀ, ಅದು ನಿಮ್ಮ ತಪ್ಪಲ್ಲ. ನೀವೇನೋ ಮಾನವೀಯತೆಯಿಂದ ಹೇಳಕ್ಕೆ ಬಂದಿದ್ದೀರಿ, ನಾವು ಬರೋದಿಲ್ಲ. ಅವ್ರು ಮಾಡಿದ ಪಾಪ, ಅವ್ರ ಪುಣ್ಯ ಎಲ್ಲ ಅವ್ರ ಸುತ್ತನೇ ಇರ್ತೈತಿ. ನಾವು ಯಾಕೆ ಬರೋಣ ಅಲ್ಲಿ? ನಾವು ಬರೋದಿಲ್ಲ, ನೀವು ಹೋಗು.
ರೀ ಹಂಗ ಅನ್ಬಾರ್ದ್ರಿ, ಇದು ಸಾವು ಆಗಿರೋ ಮನೆ ಅದು. ಅಲ್ಲಿ ಹೋಗದೆ ಇರಕ್ಕೆ ಹೆಂಗಾಗತ್ತೆ? ಎಷ್ಟ ಮಾಡಿರೋ ನಿಮ್ಮ ತಾಯಿ ನಿಮ್ಮ ತಂಗಿ ಎಲ್ಲ ಅದಾರಲ್ಲಿ, ನೀವು ಹೋಗ್ಲೇಬೇಕ್ರಿ. ಸತ್ತಾಕಿ ನಿಮ್ಮ ಸಣ್ಣ ತಂಗಿ, ನೀವು ಹೋಗ್ಲೇಬೇಕು. ಇಲ್ಲ ಹಂಗಂತೀರಿ?
ತಮ್ಮ, ನೀವು ಹೋಗ್ಬಿಡು. ಇದನ್ನ ನಮ್ಗೆ ಇಲ್ಲಿ ಸುದ್ದಿ ಮುಟ್ಸೇವಂತ ಹೇಳಕ್ಕೆ ಹೋಗ್ಬೇಡ. ಹಾಂ.
ಆಯ್ತು ಅನ್ನಾರ, ಅಷ್ಟ ಆತು. ನಾ ಹೇಳಿದ್ದು ನಿಮ್ಗೆ ಏನರ ತಪ್ಪು ಅನ್ಸಿರ ತಪ್ಪಾತು ರೀ. ನಂಗೆ ಗೊತ್ತಿರಕ್ಕಿಲ್ಲ ನಿಮ್ಗೆ ಇದು ಬರ್ತೀರಿ ಅಂತ ಹೇಳಕ್ಕೆ ಕಳ್ಸಿದ್ಲು ನಮ್ಮವ್ವ. ಇರಲಿ, ನೀವು ಬರಲಿಲ್ಲ ಅಂದ್ರೆ ಆತು. ಅದು ಏನೈತಿ ಅದನ್ನೆಲ್ಲ ನಮ್ಮ ಮನ್ಯಾನವ್ರು ನೋಡ್ಕೋತಾರೆ.
ಅಟ್ ರೊಕ್ಕ ಬೇಕು ಬೇಕಂದ್ರೆ ಕೊಡ್ತೀನಿ, ಆದ್ರೆ ನಾವು ಪಾವು ಬರೋದಿಲ್ಲ ಏನು.
ಬ್ಯಾಡ್ರಿ ಅಣ್ಣ, ರೊಕ್ಕ ಎದಕ್ಕೆ ಬೇಕಾ? ಬ್ಯಾಡ ಬ್ಯಾಡ್ರಿ.
ಹ್ಞೂ ಆಯ್ತಪ್ಪ ತಮ್ಮ, ನೀವು ಹೊಂಡು.
ರೀ ನೀವು ಬರ್ಲಿಲ್ಲ ಅಂದ್ರೆ ಆ ತಮ್ಮನ ಜೋಡಿ ನಾನು ಹೋಗ್ತೀನಿ.
ಶಾರದಾ, ಸುಮ್ಮನೆ ಬಾಯಿ ಮುಚ್ಚಿ ನಿಂದ್ರು. ತಮ್ಮ, ನೀ ಹೊಂಡು.
ಹಾಂ ರೀ.
ಅಯ್ಯೋ ಹೋಗೇ ಬಿಟ್ಟಲ್ಲ ರೀ. ಯಾಕ್ರಿ ಹಂಗೆ ಮಾತಾಡ್ರಿ? ಅಲ್ಲ, ನಿಮ್ಮ ತಂಗಿ ಸತ್ತಿದ್ಲು, ಅದನ್ನ ಹೇಳಕ್ಕಂತ ಬಂದ್ರ ನೀವ್ ಯಾಕ್ರಿ ಗಡಕ್ನ ಬರಲ್ಲ ಅಂತ ಹೇಳಿ ಈ ರೀತಿ ತಡ ತಡ ಮಾತಾಡ್ಬಾರ್ದ್ರಿ. ಆ ಬಂದಾರ ಮನಸ್ಸಿಗೂ ಹತ್ತೈತಿ. ಅಲ್ಲ ಹಿಂಗ್ಯಾಕ್ ಮಾತಾಡಿರಿ ನೀವು? ಅಲ್ಲ ಎಷ್ಟಾದ್ರೂ ಇನ್ನ ಬಿಡು ಜಗಳ ಮಾಡ್ಯಾರ ಅದ ಅಂದ್ರ ಏನೋ ಒಂದ್ ಆಯ್ತು ನಾ ಬರಲ್ಲ ಅನ್ನಕ. ಪಾಪ ಜೀವನ ಬಿಟ್ಟು ಈ ಭೂಮಿನ ಬಿಟ್ಟು ಹೊರಟೋಗ್ಯಾಳ ನಿಮ್ ತಂಗಿ. ಒಂದೇ ಒಂದ್ಸಲ ನಡೀರಿ, ಕೂಸನ ಅವನ ಕಡೆ ಕೊಡ್ತೀನಿ, ಹೋಗಿ ಬಂದ್ಬಿಟ್ರಾತು.
ಹುಚ್ಚದಿಯೋ ಶಾನಾಳದಿಯೋ ಶಾರದಾ? ಹಾಂ, ಆಕಿ ಇದ್ದಾಗ ಎಷ್ಟು ಮಾಡಿದಾಳ? ಹಾಂ, ಮಾಡಿದ ಪಾಪ ನಾನು ಅನುಭವಿಸಿ ಹೋದ್ಲು ಮೇಲೆ, ಮುಗೀತು. ಇನ್ನು ಅವ್ರ ಮನೆ ಸಂಬಂಧ ಬ್ಯಾಡ ಅಂತ ನಾ ಹೇಳಿದ್ದೀನಿ. ಅವ್ರು ಸತ್ರು ಬಿಟ್ಟರು ನಮಗೆ ಅವ್ರ ಸಂಬಂಧ ಬೇಡ. ಅವ್ರು ಹೆಂಗಾರ ಇರಲಿ, ಬೇಕಾದಂಗೆ ಇರಲಿ, ನನಗೆ ಅವ್ರಿಗೆ ಸಂಬಂಧ ಇಲ್ಲ ಅಂತ ನಾನು ನಿಂಗೆ ಮೊದಲೇ ಹೇಳಿದ್ದೇನೆ. ಮತ್ತೆ ನೀ ಅದ ಚಾಲಿ ಹಿಡಿಯಾಕತ್ತಿ ಅಂದ್ರೆ ನಾ ಮತ್ತೆ ಹಳೆ ಮಲ್ಲಪ್ಪನ ಆಗ್ಬೇಕಾಕತಿ, ನೆನಪಿರಲಿ.
ರೀ ನಿಮ್ಮ ಕಾಲಿಗೆ ಹಾವು ಕಡ್ದೈತಿ, ನಿಮ್ಗೆ ಕಾಲ ಎತ್ತಿಡಕ್ಕಾಗಲ್ಲ. ಮತ್ತ ನೀವು ಮನ್ಯಾಗರ ಇರ್ರಿ, ನಾ ಒಬ್ಬಕ್ಕೆರ ಹೋಗಿ ಬರ್ತೀನಿ.
ನಿನಗೆ ಒಂದು ಸಲ ಹೇಳು ತಿಳಿಯಾತತೋ ಇಲ್ಲೋ? ಕನ್ನಡ ಅರ ಬರ್ತತೋ ಇಲ್ಲೋ ನಿನಗೆ? ಬರಲಿಲ್ಲ ಅಂದ್ರೆ ಹೇಳ, ಹಿಂದಿಯಾರ ಕಲ್ಕೊಂಬಂದು ಮಾತಾಡ್ತೇನೆ. ಇಲ್ಲಾಂದ್ರೆ ಸುಮ್ಮ ನನ್ನ ತಲೆ ಕೆಡಿಸ್ಬೇಡ, ಸುಮ್ಮ ನಡಿ ಒಳಗೆ. ಇಲ್ಲಾಂದ್ರೆ ನಾನೇ ಎದ್ದು ಎಲ್ಲಾರ ಹೊಕ್ಕ ನೋಡು.
ಆತ್ ಬಿಡ್ರಿ, ನೀವೇ ಗೆದ್ದಕ್ಕಿರಿ, ನಾನು ಒಳಗೆ ಹೋಗ್ತೀನಿ.
ಒಳಗೆ ಹೊಕ್ಕನಂತ ಅಲ್ಲೇ ಕೊಂಟಿ.
ಬ್ಯಾಸರ ಆಗೈತ್ರಿ, ಇತ್ಲಾಗ ಒಂದಿಟ್ಟು ಹೋಗಿ ಮೋತಿ ತಕೊಂಬರ್ತೇನೆ.
ತೊಕ್ಕೊಂಡು ಬಂದು ನನಗೆ ಚಾ ಮಾಡ್ಕೊಡ್ಬೇಕ, ಹಿತ್ಲಾಗಿಂದ ಹಾಸಿ ಹೋದಿ ಮತ್ತೆ.
ಇಲ್ಲ ತಗೋರಿ, ನಾ ಯಾಕೆ ಹಂಗೆ ಮಾಡ್ಲಿ? ನೀವು ಒಲ್ಲೆಂದ ಬ್ಯಾಡಂದ್ಮೇಲೆ ನಂಗೇನು ಹಠ ಬಿದ್ದೈತಿ ಹೋಗಕ್ಕ? ಆತ್ ತಗೋರಿ, ನಾ ಹೋಗಲ್ಲ.
ಒಟ್ಟೆ ಈಕಿಗೆ ಬೇಕಾದವ್ರು ಬೇಕಾದಂಗೆ ಮಾಡಲಿ, ಬೇಕಾದ್ರೆ ಈಕಿನ ಈ ಸದ್ಯಕ್ಕೆ ಒಲ್ಲಿ ಮತ್ತು ಅವ್ರು ನಮ್ಮವರ ಅಂತಾಳೆ. ಈಕಿಗೆ ಎಂಥ ಚಲೋ ಮನಸ್ಸರ ಐತಿ, ಈಕಿನ ಇಷ್ಟು ನೋಯಿಸಿನಿಲ್ಲ ನಾನು, ನನಗೆ ಬುದ್ಧಿ ಇಲ್ಲ. ಸತ್ತಕ್ಕಿ ಸತ್ತು ಹೋದ್ಲು, ಏನು ಬರ್ತಾಳ ನಮ್ಮ ಮತ್ತೋಳಿ, ನಾವು ಹೋದ್ರೇನು ಎದ್ದು ಕುಂದಿರ್ತಾಳ?
ಬಬ್ಬ.
ಎಲ್ಲಿ ಬರೋದವ್ವ, ಒಂದೀಟ್ ನಕ್ಕೊಂತ ಕುಂದ್ರದಂಗೆ ಏನಾರ ಒಂದು ಆಗೇ ಬಿಡ್ತೈತೆ. ಹಣೆ ಬರ ಹಣೆ ಬರ ಗಣೇಶ ಚೌತಿ ಆಗೈತೆ ನಮ್ಮ ಬಾಳೆ. ಏನು ಮಾಡೋದು, ಅಟ್ ನಕ್ಕೊಂತ ಇದ್ದೇವೆ ಅಂದಂಗೆ ಮಾತಾಡೇವು ಅಂದಂಗೆ ಏನಾರ ಒಂದು ಬರ್ತೈತಿ ನಮ್ಮ ಮನೆ ಕಡೆಯಿಂದ. ಹಂಗಾತು ಹಿಂಗಾತ ಅದಾತು ಇದಾತು ಲಟ್ಟಾತು ಹುಟ್ಟಾತಂತಿ ಸಾಕಾಗಿ ಹೋಗೈತೆ ನೋಡಿ ನಂಗರ ಜನ್ಮ. ಏನು ಮಾಡಲಿ, ಇನ್ನು ಹೋಗಿದ್ರು ಒಂದು ಚಿತ್ತಿ, ಹೋದ್ರು ಒಂದು ಚಿತ್ತಿ, ಹೋಗುದಲ್ಲ. ಇದ್ದಾಗ ಎಷ್ಟು ಮೆರ್ದಾಳ? ಹಾಂ, ನೆಟ್ಗ ಒಬ್ಬ ಗಂಡಗಿದ್ದ ಹಬ್ಬ ಮಾಡಿದ್ರೆ ಬಾ ಬಾ ಇದಕ್ಕಿತ್ತು. ಈಕಿ 28 ಮಂದಿಗೆ ಹೋಗಾಕಿ ಈಕಿಗೆ ಮತ್ತು ಸತ್ತದ ಬರಬರಿಕಿ. ಸಾಯ್ಲಿ, ನಮ್ಮ ಅವ್ವ ಆಗಿದ್ದನು ನನ್ನ ಮಗನ ಕೊಂದಳಲ್ಲ, ನಮ್ಮ ಅವ್ವ ಬರೋಬ್ಬರ ಆಗೈತಿ. ಆಕಿನೂ ಅಲ್ಲೇ ಬಿದ್ದು ಸಾಯ್ಲಿ. ನನಗಿನ್ನ ಅವ್ರ ಸಂಬಂಧ ಮುಗೀತು. ಅವ್ರು ಸತ್ರೂ ಹೋಗುದಿಲ್ಲ, ನಾನು ಯಾರು ಸತ್ರೂ ಹೋಗುದಿಲ್ಲ. ನಾ ಆ ಕಡೆ ತಲೆನ ಹಾಕೋದಿಲ್ಲ, ತಲೆ ಹಾಕಿ ಮಲಗುದು ಇಲ್ಲ. ನಂದು ಎಷ್ಟೈತಿ ಅಷ್ಟ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಂಸಾರ ಅಷ್ಟೇ ನನಗೆ, ಬೇರೆ ಏನು ಬೇಕಾಗೇನೂ ಇಲ್ಲ.
ಯವ್ವ, ನಾ ಕಾಲೇಜ್ಗೆ ಹೋಗಿ ಬರ್ತೇನೆ ಬೇ. ಆಯ್ತವ, ಹೋಗಿ ಬಾ, ಹುಷಾರೇನಾ? ನಿಮ್ಮ ಅಣ್ಣ ಹೋದನ? ಆವಾಗ ಸೈಕಲ್ ತಗೊಂಡು ಹೋದ್ವಿ ಅವ, ನಂಗೆ ಓಕೆ ನೆಳೆ ಆಗೈತಿ. ಹ್ಞೂ ಆಯ್ತು, ಹೋಯ್ ಬಾ, ಹೋಗಾತಿ. ನಮ್ಮ ಹೋಗುತ್ತೆ ಅವನು ಹೋಗಾತಿ ಹೋಗಾತಿ ಅಂತ ಹೇಳ್ತಾ. ಯವ್ವ ಬಾರ ಯವ್ವ ಶಾರದಾ, ಯಾಕ ಮಕ ಸಪ್ಪಗಾಗೈತೆ? ಯಾಕೆ ಏನ್ರ ಅಂದ ನಿನ್ ಗಂಡ? ಯವ್ವ, ಅವೇನಂತಾನ್ ಬೇ? ಅವ ಏನು ಅಂದಿಲ್ಲ. ಅದು ಏನಾಗೈತೆ ಅಂದ್ರ, ನಮ್ಮ ಕಲಾವತಿ ಇದ್ಲಲ್ಲ, ಆಕಿ ಸತ್ಲಂತ. ಆರಾಮಿರಾಕಿಲ್ಲ ಬೇಕಿಗೆ. ಮೊನ್ನೆ ದವಾಖಾನೆ ಕೊಡಿಯನ್ನ, ಆಪರೇಷನ್ ಮಾಡಿಸ್ಬೇಕು ಆಪರೇಷನ್ ಮಾಡಿಸ್ಬೇಕು, ರೊಕ್ಕ ಕೊಡಿಯನ್ನ ಅಂತ ಬಂದ್ಲು. ಇವ್ ಬಿಡಗಾಸು ಕೊಡ್ಲಿಲ್ಲ. ನಾನು ನನ್ನ ಕಿವ್ಯಾನು ಒತ್ತಿ ಇಟ್ಟು ನನ್ನ ತಾಳಿ ಒತ್ತಿ ಇಟ್ಟು ಕೊಡು ಅಂತ ಅನ್ನಿ, ಆದ್ರೂ ಇವೇನು ಕೊಡ್ಲಿಲ್ಲ. ಆದ್ರ ಆಕೀಗ ಸತ್ಲಂತ್ವೆ. ಹೌದೇನೇವಾ? ಅಯ್ಯೋ ಶಿವನ, ನಡಿ ಮನ್ ಕೊಡಕರ ಹೋಗು ನಡ್ರಿ. ನಾನು ನಿಮ್ಮಪ್ಪ, ನೀನು ನಿನ್ನ ಗಂಡ ಹೋಗುನು. ಈಗಾರ ಹೋದ್ಲೋಡ ಇವ ಪುಟ್ಟಕ್ಕ. ಪುಟ್ಟಕ್ಕನಾರ ಮತ್ತ ಇರಾಕ ಹೇಳ್ತಿದ್ನಿ, ಹುಡುಗಿ ಕರ್ಕೋತಿದ್ಲ ಮನ್ಯಾಗ, ಇಲ್ಲೇ ಇರ್ಬೇಕು ಕರಿತೇನಂದ್ರ. ಏ ಪುಟ್ಟಕ್ಕ, ಬ್ಯಾಡ ತಗೋಬೆ, ಪುಟ್ಟಕ್ಕ ಬೇಡ. ಯಾಕೆ ಯವ್ವ, ಯಾಕೆ ಬೇಡ ಅನ್ನತಿ? ಯವ್ವ, ನನ್ ಗಂಡ ಯಾರು ಮನ್ ಕೊಡಕ್ ಹೋಗಂಗಿಲ್ಲ, ಯಾರು ಹೋಗಂಗಿಲ್ಲ, ನಾನು ಹೋಗಂಗಿಲ್ಲ, ಯಾರು ಅಲ್ಲಿ ಉಸ್ಲ ಹೊಡಿದಂಗ ಅಂತ ಅನ್ನಕತ್ತಾನ. ಅದ ಹೆಂಗ ಆಕತೆ ಯವ್ವ? ಅಲ್ಲ, ಮನ್ ಕೊಡಕ್ ಹೋಗಲ್ಲ ಅಂದ್ರೆ ಹೆಂಗ? ತಂಗಿ ವಾಸ ಅಂತ ಓ ಸತ್ತಾಳ, ಹೋಗ್ಬೇಕು ಬಿಡ್ಬೇಕು ಅನ್ನೋದು ಒಂದೀಟ ಖಬರ್ ಐತ್ಲ ಇವಂಗ. ಇತ್ತು ಬಂದ್ರೆ ಇತ್ತ ಒಲ ಹೊಕ್ಕತಿ, ಅತ್ತ ಬಂದ್ರೆ ಅತ್ತ ಒಲ ಹೊಕ್ಕತಿ. ಹಿಂಗಾದ್ರೆ ಹೆಂಗೆ ಯವ್ವ ಜೀವನ? ಗಂಡಸ್ರು ಮಾತು ಕೇಳ್ಕೊಂಡು ನಾ ಹೆಣ್ಮಕ್ಳು ಬಿಡಬಾರ್ದೇವ. ಇವು ನಾಳೆ ಒಂದು ಮಾತು ಬರ್ತಾವ. ನಾನು ಅದ್ನ ಬೇ, ನಿಮ್ಗೆ ಹಾವು ಕಡ್ದೈತಿ, ನೀವು ಬಂದಿಲ್ಲ ಅಂತ ನಾ ಹೇಳ್ತೇನೆ. ನಾ ಹೋಗಿ ಬರ್ತೇನೆ, ಬೇಕಾರೆ ಅವ್ನ್ ಕರ್ಕೊಂಡು ಹೋಗಿ ಬರ್ತೇನೆ. ಹುಡುಗಿನ ಇಲ್ಲಿ ಬಿಟ್ಟು ಅಂತಂದ್ರೆ ನೀನು ಹೋಗಂಗಿಲ್ಲ, ನಾನು ಹೋಗಂಗಿಲ್ಲ, ಯಾರು ಇಲ್ಲ ನಮ್ಮ ಪಾಲಿಗೆ, ಯಾರು ಇಲ್ಲ. ಅವಾಗ ಸತ್ತು ಯಾರು, ಈಗ ಯಾರು ಸಾಯ್ತಾರೋ ಬಿಡ್ತಾರೋ. ಅವ್ರ ವಿಷಯ ಹೇಳಕ್ ಬಂದ ಹುಡುಗಗ ಇಲ್ಲಿ ಹೇಳಕ್ ಬರಬೇಡ ಅಂತ ಹೇಳಿ ಕಳಿಸ್ಬಿಟ್ವೆ.
ಅವ್ನ ತಲೆಯಾಗ ಅವ್ರು ಮಾಡಿದ್ದು ಪಾಪ ತುಂಬಿಟ್ಟೈತಿ. ಮತ್ತೆ ಇನ್ನೇನ್ ಮಾಡ್ತಾರ? ಅವ್ರ ಪಾಪದ ಕೂಡ ತುಂಬಿತ್ತು, ಒಂದೊಂದು ಮುಗ್ಯಾತದ ಈಗ ಅವ್ರದ್ದು ಪಾಪದ ಫಲ. ಮತ್ತೇನು ಅನುಭವಿಸಿದ್ರಲ್ಲ, ಮಾಡಿರ್ಲ ನಿನಗೆ. ನೀನು ಹೊಟ್ಟೆಗಿನ ಕೂಸನ್ ಒಂದ್ಕೊಂದ್ರು ಒಂದ್ಕೊಂದ್ರು ಹಂಗ ಹಂಗ ಮತ್ತೆ ಎಷ್ಟು ಪಾಪ ಅಂತ ಮಾಡಿದ್ದನ್ನ ದೇವ್ರು ನೋಡ್ಕೊಂತಿರ್ತಾನ. ಅವ್ರು ಅನುಭವಿಸಿ ಅನುಭವಿಸಿ ಸಾಯ್ತಾರ, ಏನು ಮಾಡೋಕ್ಕಾಗಲ್ಲ. ಮತ್ತೆ ನಿನ್ನ ಗಂಡ ಹೋಗಂದಿದ್ರ ಬರ್ತಿದ್ದೆ? ನಿನ್ನ ಗಂಡ ಬೇಡ ಅಂದ್ಮೇಲೆ ಮತ್ತೇನು ಮಾಡ್ತಿ? ಸುಮ್ಮನೆ ಇದ್ದು ಬಿಡು. ಯಾಕೆ ನೀ ಯಾಕೆ ಮಕ ಸತ್ ಮಾಡ್ಕೋತಿ? ಏನು ಏನು ಚಲೋ ಪುಣ್ಯಾತ್ಗೀತ್ ಸತ್ತಾಳ ಅಂದ್ರೆ ಹ್ಞೂ ಅನ್ನಕರ ಅದಾರ ಒಂದು. ಹಾ, ಊರ್ ಪಾಪ ಮಾಡಿ ಊರೆಲ್ಲ ಹರಾಜ್ ಹಾಕಿದ ಹೆಣ್ಣದು ಸತ್ತೈತಲ್ಲ, ಆಯ್ತು ಬಿಡು. ಏನೋ ನಿನ್ನ ಗಂಡ ಹ್ಞೂ ಅಂದ್ರೆ ನಾ ಬೇಕಾದ್ರೆ ನಾನು ನೀನು ಹೋಗಿ ಬರಾಕ್ ಬರ್ತಿತ್ತ. ಮತ್ತೆ ಅವ ಬೇಡ ಅನ್ನತ್ತಾನಂದ್ಮೇಲೆ ಮತ್ತೇನು ಮಾಡ್ತಿ? ಸುಮ್ಮನಿರು. ಮಾನಸಿ, ಇವತ್ತೇ ಕಾಲೇಜ್ದು ಎಕ್ಸಾಮ್ ರಿಸಲ್ಟು ತೆಗೆದ್ಮೇಲೆ ಏನು ಮಾಡ್ತೀಯಾ? ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಇವಳು ನನ್ನ ತಂಗಿ ಫ್ರೆಂಡಾ? ನನ್ನ ಕನ್ಸಲ್ಲಿ ಬರೋ ನನ್ನ ಡ್ರೀಮ್ ಗರ್ಲ್ ನನ್ನ ತಂಗಿ ಫ್ರೆಂಡಾ? ನನ್ನ ತಂಗಿಯಿಂದ ಇವಳು ಹೇಗಾದರೂ ಪಟಾಯಿಸ್ಬೋದಿತ್ತು. ಇವತ್ತೇ ಕಾಲೇಜ್ ಲಾಸ್ಟ್ ಡೇಟು. ಏನು ಮಾಡಲಿ? ಇವಳು ಹೇಗಾದರೂ ಮಾಡಿ ಪ್ರಪೋಸ್ ಮಾಡಲೇಬೇಕು.
ನೇತ್ರ, ನೀನು ಹೇಗೆ ಮಾಡಿದ್ಯಾ? ರಿಸಲ್ಟು ಏನು ಬರುತ್ತಂತ ನೀನು ಅಕ್ಸೆಪ್ಟ್ ಮಾಡ್ತೀಯಾ? ನಾನೇನೆ ಗೊತ್ತಿಲ್ಲ, ಜಾಸ್ತಿ ಹೊರಗಡೆನೇ ಸುತ್ತಾಡ್ಬಿಟ್ಟಿದ್ದೀನಿ. ಏನಾಗುತ್ತೋ ಏನೋ, ನೋಡಬೇಕು ಏನಾಗುತ್ತೋ ರಿಸಲ್ಟು. ನಾನಂತೂ ಪಕ್ಕ 99 ಪಕ್ಕ ನಂದು. ನಿಂದು? ನಾನು ನೋಡಬೇಕು ಶ್ರುತಿ.
ಅವಳ ಹೆಸರು ಶ್ರುತಿನಾ? ಹ್ಞೂ.
ಅಲ್ಲ, ಚಂದನ ಇನ್ನೂ ಬರಲಿಲ್ಲಲ್ಲ. ಇವನೇನು ಹಿಂಗೆ ಫಾಲೋ ಮಾಡತ್ತಾನಲ್ಲ? ಏನು ನನ್ನ ಲವ್ ಮಾಡತ್ತಾನ, ಏನು ಶ್ರುತಿನ ಲವ್ ಮಾಡತ್ತಾನ? ಹೋಗಿ ಕೇಳೇ ಬಿಡ್ತೀನಿ ಇವತ್ತು ಲಾಸ್ಟ್ ಡೇಟು, ಕೇಳೇ ಬಿಡ್ತೀನಿ. ಯಾವಾಗ ನೋಡ್ತೀವಿ ಅವಾಗ ನಮ್ಮ ಹಿಂದೆ ಇರ್ತಾನೆ. ಲೇ, ಬ್ಯಾಗ್ ಒಂಚೂರು ಇಲ್ಲೇ ಇಟ್ಟಿರ್ತೀನಿ, ನೋಡ್ತಿರು. ನಾನು ಚಂದನ ಬಂದ ಇಲ್ಲ ನೋಡ್ತೀನಿ. ಹಾಂ ಸರಿ ಆಯಿತು.
ಅಯ್ಯಪ್ಪ, ಇವಳೇನು ಇಲ್ಲಿ ಬರ್ತಾ ಇದ್ದಾಳೆ?
ಹಲೋ ಹಲೋ,
ಏನು?
ನಾನು ನೋಡ್ತಾನೆ ಇದ್ದೀನಿ, ಕಾಲೇಜ್ ಸ್ಟಾರ್ಟ್ ಆದಾಗಿಂದ ನಮ್ಮನ್ನು ಫಾಲೋ ಮಾಡ್ತಾನೆ ಇದ್ದೀರಾ. ಯಾಕೆ? ಏನು ಹೇಳ್ಬೇಕಾಗಿತ್ತು? ಯಾಕೆ ನಮ್ಮನ್ನು ಫಾಲೋ ಮಾಡ್ತಾ ಇದ್ದೀರಾ?
ನಾನು ಫಾಲೋ ಮಾಡ್ತಾ ಇರೋದು ನಿಮ್ಮನ್ನಲ್ಲ, ನಿಮ್ಮ ಫ್ರೆಂಡ್ನ.
ಯಾವ ನನ್ನ ಫ್ರೆಂಡು?
ಅಲ್ಲಿ ನೋಡು, white and orange colour top ಹಾಕೊಂಡಿದ್ದಾರಲ್ಲ, ಮ್ಯಾಲೆ ವೈಟ್ ಕಲರ್ ಬ್ಲೌಸ್ ಹಾಕ್ಕೊಂಡು ಮಿಡಿ ಥರ ಅವರು.
ಓಹೋ, ಶ್ರುತಿನಾ?
ಹ್ಞೂ.
<laughs> ಶ್ರುತಿ ಸಿಗಲ್ಲ, ಅವಳು ತುಂಬ ದೊಡ್ಡ ಮನೆ ಹುಡುಗಿ. ಅವ್ರ ಮನೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅವಳ ಮಾವನ ಜೊತೆ.
ಏನು ಹೇಳ್ತಾ ಇದ್ದೀರಾ? ಎಂಗೇಜ್ಮೆಂಟ್ ಆಯಿತಾ?
ಮೊನ್ನೆ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ರಿಂಗ್ ಬದಲಾಯಿಸೋಕ್ಕೆ ಒಂದು ವಾರ ಕಾಲೇಜಿಗೆ ಬಂದಿರಲಿಲ್ಲ ಅವಳು. ಎಕ್ಸಾಮ್ಗಷ್ಟೇ ಕಳಿಸಿದ್ದಾರೆ ಈಗ. ಇನ್ನು ಮುಂದೆ ಮದುವೆನೇ ಅವಳದು, ಮುಂದಿನ ಮಂತಲ್ಲೇ ಮದುವೆ.
ಹೌದಾ?
ಸರಿ ಕಣೆ, ತುಂಬ ಹೊತ್ತಾಯಿತು. ರಿಸಲ್ಟ್ ನೋಡಿಕೊಂಡು ನಾನು ಮನೆಗೆ ಹೋಗ್ತೀನಿ. ನಂದು ಬೇರೆ ಎಂಗೇಜ್ಮೆಂಟ್ ಆಯ್ತಲ್ಲ, ನನಗೆ ನೋಡಿದ್ರೆ ಅವ್ನು ಒಂಚೂರು ಇಷ್ಟ ಇಲ್ಲ ಕಣೆ. ನಾನು ಇಲ್ಲೊಬ್ಬರನ್ನ ಇಷ್ಟಪಡ್ತಾ ಇದ್ದೆ, ಅವ್ರಿಗೂ ಹೇಳೋಕ್ಕಾಗಲಿಲ್ಲ, ನನಗೆ ಕೇಳೋಕ್ಕೂ ಆಗಲಿಲ್ಲ. ಆದರೆ ಏನು ಮಾಡಲಿ, ಎಂಗೇಜ್ಮೆಂಟ್ ಮಾಡಿಬಿಟ್ರು ಮನೇಲಿ ಬಲವಂತಿಂದ. ಆದರೂ ಒಪ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ಯಾಕೆ ಇಷ್ಟ ಇಲ್ಲದ ಮದುವೆಗೆ ಒಪ್ಕೊಂಡು? ಇಲ್ಲ ಅಂತ ಹೇಳಬೇಕಲ್ಲ. ನಿನಗೆ ಯಾರು ಇಷ್ಟ ಇತ್ತು? ಈ ಕಾಲೇಜಲ್ಲಿ ಸೀನಿಯರ್ ಇದಾರಲ್ಲ, ಆ ಸೀನಿಯರ್ ಮೇಲ್ ಕಾಲೇಜಲ್ಲಿ, ಹಾಂ ದೇವು ಅಂತ. ನನಗೆ ಅವನಂದರೆ ತುಂಬ ಇಷ್ಟ. ನಾನು ಮೊದಲಿಂದ ಅವ್ನು ಲವ್ ಮಾಡ್ತಾಯಿದ್ದೆ. ಆದರೆ ಅವನು ನನ್ನ ಹಿಂದೆಯಿಂದ ಬರ್ತಾ ಇದ್ದ, ಆದರೆ ನನ್ನಿಂದ ಬರ್ತಾ ಇದ್ನ, ಏನು ಚಂದನ ಇಂದ್ರ ಬರ್ತಾ ಇದ್ನೋ, ಏನು ನೇತ್ರದಿಂದ ಬರ್ತಾ ಇದ್ನೋ ಅಂತ ನಂಗೆ ಗೊತ್ತಿಲ್ಲ. ಆದರೆ ನೋಡಿದ್ರೆ ನನ್ನ ಹಿಂದೆನೇ ಬರ್ತಾ ಇದ್ನ ಅಂತ ಅನಿಸುತ್ತೆ. ಯಾವಾಗ ನಾನು ನೋಡ್ತೀವಿ ಯಾವಾಗ ಸ್ಮೈಲ್ ಮಾಡ್ತಾ ಇದ್ದ. ನನಗೂ ತುಂಬ ಇಷ್ಟ ಆಗಿದ್ದ. ಆದರೆ ಏನು ಮಾಡಲಿ, ಎಲ್ಲ ಫ್ಲಾಪ್ ಆಗೋಯ್ತು. ನನ್ನ ಮನೇಲಿ ಎಂಗೇಜ್ಮೆಂಟ್ ಮಾಡಿಬಿಟ್ರು. ಎಂಗೇಜ್ಮೆಂಟ್ ಆದರೆ ಏನಾಯಿತು ನೋಡು, ಇನ್ನೂ ಮದುವೆವರೆಗೂ ಟೈಮ್ ಇದೆ. ನಿನ್ನ ಲವ್ ಸಕ್ಸಸ್ ಆದರೂ ಆಗ್ಬೋದು. ದೇವನ? ದೇವು ಅಂದರೆ ನಮ್ಮನ್ನ ಅಲ್ಲ. ಇರ್ಬೋದು ಇರ್ಬೋದು. ಏನು ಯೋಚನೆ ಮಾಡ್ತೀಯಾ ಮಾನಸಿ?
ನೀನು ಮಾನಸಿ ಅಂತೀಯಲ್ಲ, ನಂಗೆ ಕನ್ಫ್ಯೂಸ್ ಆಕತ್ತೆ. ಇರು, ನಾನು ಯಾರು ಅಂತ ಹೇಳ್ತೇನೆ ಅವ್ರಿಗೆ. ಜನಕ್ಕೆ ನನ್ನ ಪುಟ್ಟಕ್ಕ ಅಂತ ಕರೀತಾರಲ್ಲ, ಮನೇಲಿ ಪುಟ್ಟಕ್ಕ ಅಂತಾರ್ರಿ. ನನ್ನ ಹೆಸರು ಇಟ್ಟಿರೋದು ಮಾನಸ ಅಂತೇಳಿ. ನಮ್ಮವ್ವ ನಂಗೆ ಪ್ರೀತಿಯಿಂದ ಮಾನಸ ಅಂತ ಹೆಸರಿಟ್ಟಿರ್ತಾಳೆ, ನಮ್ಮನ್ನಾಗ ದೇವು ಅಂತ ಇಟ್ಟಿರ್ತಾಳೆ. ಆದ್ರೆ ನನ್ನ ಪುಟ್ಟಕ್ಕ ಅಂತ ಕರೀದ್ರಿಂದ ನಮ್ಮ ಮನೆಗೆಲ್ಲ ಪುಟ್ಟಕ್ಕ ಅಂತ ಕರಿತಿರು. ಇದು ನನ್ನ ಕಾಲೇಜ್ ಲಾಸ್ಟ್ ಡೇಟು. ನೋಡ್ತಾ ಹೋಗ್ರಿ, ಮುಂದೆ ಚಂದ ಐತಿ ಕತಿ. ನಮ್ಮನ್ನ ನೋಡಿರ ಶ್ರುತಿನ ಇಷ್ಟಪಟ್ಟಿರ್ತಾನೆ, ಅದು ಏನಾಗುತ್ತೆ ಅಂತ ಮುಂದೆ ನೋಡ್ರಿ ಕತಿ. ಯಾಕಂದ್ರೆ ಇದು ರಿಯಲ್ ಲೈಫಲ್ಲಿ ನಡೆದಂಥ ಘಟನೆ ಕರೆನ ನಿಜವಾಗ್ಲೂ. ಯಾಕಂದ್ರೆ ಅವಾಗೆಲ್ಲ ಇಷ್ಟಪಟ್ಟವರು ಸಿಗ್ತಾ ಇರಲ್ಲ, ಇಲ್ಲಿ ಸಿಗ್ತಾರೋ ಇಲ್ಲೋ ಅನ್ನೋದನ್ನ ನೋಡಿ ನೋಡು. ನೀನು ಪ್ರೀತಿಗೆ ಬೇಕಾದ್ರೆ ನಾನು ಸಪೋರ್ಟ್ ಮಾಡ್ತೀನಿ, ನೀನು ಧೈರ್ಯ ಇದ್ರೆ ಅಷ್ಟೇ. ಬೇಡ ಬಿಡು, ನಾನು ಅವ್ರಿಗೆ ಹೇಳಿಲ್ಲ, ಅವರು ನನಗೆ ಹೇಳಿಲ್ಲ. ನಾನು ಅವರನ್ನ ಇಷ್ಟಪಡ್ತಾ ಇರ್ಬೋದು, ಅವ್ರು ನನ್ನ ಇಷ್ಟಪಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಸುಮ್ಮನೆ ಹೇಳಿ ನಾನು ನಮ್ಮ ಮನೆಗೆ ಒಪ್ಕೊಳ್ಳಿಲ್ಲ, ನಾನು ಬಲವಂತಿಂದ ಮದುವೆ ಮಾಡಿದ್ರೆ ಅವ್ರಿಗೂ ಮನಸ್ಸಿಗೆ ನೋವು, ನನ್ನ ಮನಸ್ಸಿಗೂ ನೋವು. ನೋಡೋಣ, ಮೊದಲು ಮನೆಗೆ ಒಪ್ಸೋಕೆ ಟ್ರೈ ಮಾಡ್ತೀನಿ. ಅದಾಯ್ತಂದ್ರೆ ನಿಂಗೆ ಕಾಲ್ ಮಾಡ್ತೀನಿ. ನೀನು ಅವ್ನು ಕೇಳ್ತೀಯಾ? ಕೇಳೋದೇನು, ಡೈರೆಕ್ಟಾಗೇ ಕೇಳ್ತೀನಿ, ಯಾಕಂದರೆ ಅವನು ನಮ್ಮಣ್ಣ. ಏನು ನಿಮ್ಮಣ್ಣನ? ಹೌದು, ನಮ್ಮಣ್ಣನೇ. ಅವನು ನಿನ್ನೆ ಫಾಲೋ ಮಾಡ್ತಾ ಇದ್ನ ಅಂತ ಅನಿಸುತ್ತೆ. ನೋಡಲಿ, ಹಿಂದ್ಗಡೆ ಅಲ್ಲೇ ನಿಂತಿದ್ದಾನೆ. ಅದನ್ನು ಎಂಕ್ವೈರಿ ಮಾಡೋಕ್ಕೆ ನೇತ್ರ ಹೋಗಿರೋದು. ಹೌದಲ್ಲ, ನಿಜವಾಗ್ಲೂ ಮಾನಸಿ ಅವರು ನನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಾ ಇದ್ರು ಇರ್ಬೋದಲ್ಲ?
ಒಂದೇ ಒಂದು ಸಲ ಪ್ಲೀಸ್ ನೇತ್ರ, ನನಗೆ ಅವ್ರ ಜೊತೆ ಮಾತಾಡೋಕೆ ಬಿಟ್ಬಿಡು.
ಸರಿ ಆಯಿತು, ಹೋಗಿ.
ಪುಟ್ಟಕ್ಕ, ನೀನಿಲ್ಲಿ?
ಅಣ್ಣ, ಇವರು ನನ್ನ ಫ್ರೆಂಡೇ, ಹಾಂ ಶ್ರುತಿ ಅಂತ. ಅಣ್ಣ, ನೀನು ಇವ್ರನ್ನ ಲವ್ ಮಾಡ್ತಾ ಇದೀಯಾ? ಯಾಕೆ ಇವ್ರನ್ನ ಫಾಲೋ ಮಾಡ್ತಾ ಇದೀಯಾ?
ಹೌದು, ನಾನು ಇವ್ರನ್ನ ಇಷ್ಟಪಡ್ತಾ ಇದ್ದೀನಿ. ಈ ಕಾಲೇಜ್ ಸೇರ್ಕೊಂಡಾಗಿದ್ದ ಇವ್ರು ನೋಡಿದಾಗಿಂದ ಇಷ್ಟ ಆಗಿದೆ. ಆದರೆ ಇವ್ರ ಮುಂದೆ ಹೇಳೋಕ್ಕಾಗಿರಲಿಲ್ಲ ಭಯಕ್ಕೆ. ಆದರೆ ಇವತ್ತು ಲಾಸ್ಟ್ ಡೇಟು, ಹೇಳಲೇಬೇಕು ಅಂತ ಇವ್ರ ಹಿಂದಿಂದ ಬರ್ತಾ ಇದ್ದೆ. ನೋಡಿದ್ರೆ ನೀನು ಎದುರಿಗೆ ಬಂದರು. ಎಷ್ಟಾದರೂ ನನ್ನ ತಂಗಿ ಫ್ರೆಂಡ್ ಅಲ್ಲ, ಏನಾದರೂ ಒಪ್ಪಿಸ್ಬೋದು ಅಂತ ನಾನು ಕೇಳೋಕೆ ಬಂದೆ. ಆದರೆ ನೇತ್ರ ಅವರಿಂದ ಗೊತ್ತಾಯ್ತು ಇವ್ರಿಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತ. I am sorry, ನಿಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ದು ನಂಗೆ ಗೊತ್ತಿರಲಿಲ್ಲ, ನಿಮ್ಮನ್ನ ಇಷ್ಟಪಟ್ಬಿಟ್ಟಿದ್ದೆ. ಆದರೆ ಈಗ ಈ ವಿಷಯ ಹೇಳೋದ್ರಿಂದ ನಿಮ್ಮ ಮನಸ್ಸಿಗೂ ನೋವು, ನನ್ನ ಮನಸ್ಸಿಗೂ ನೋವು. ಇರಲಿ, ನೀವು ಯಾರನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದೀರೋ ಅವ್ರನ್ನ ಮದುವೆಯಾಗಿ ಋಣಾನುಬಂಧ ಅಂತ ಎಲ್ಲಿರುತ್ತೋ ಅಲ್ಲೇ ಒಂದಾಗೋದು ಅಲ್ವಾ? ಹ್ಞೂ
ಹೌದು, ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೆ. ನಿಮ್ಮ ತಂಗಿ ಮುಂದೆ ಈಗ ಅದನ್ನೇ ಹೇಳ್ತಾ ಇದ್ದೆ. ಅಷ್ಟಲ್ಲೇ ಅವರು ನಮ್ಮನ್ನ ನೀನು ಹಿಂದೆನೇ ಇದ್ದಾರೆ ನೋಡು ಅಂತ ಹೇಳಿದಾಗ ನಾನು ತಿರುಗಿದ್ದು. ನೋಡಿ, ನಾನು ನಿಮ್ಗೆ ತುಂಬ ಇಷ್ಟಪಡ್ತಾ ಇದ್ದೀನಿ. ನೋಡೋಣ, ಮನೇಲಿ ಒಪ್ಸೋಕ್ಕೆ ಟ್ರೈ ಮಾಡ್ತೀನಿ. ಒಪ್ಪಿದ್ರೆ ನಾನು ನಿಮಗೆ ನಿಮ್ಮ ತಂಗಿ ನಂಬರ್ ಇದೆ, ಕಾಲ್ ಮಾಡ್ತೀನಿ. ಇಲ್ಲಾಂದರೆ ನೋ ಅಂತ ಮೆಸೇಜ್ ಮಾಡಿ ನಾನು ಮ್ಯಾರೇಜ್ ಆಗ್ತೀನಿ, ಸರಿನಾ? ಯಾಕಂದರೆ ಮನೆಯವ್ರನ್ನ ಬಿಟ್ಟು ಮನೆಯವ್ರಿಗೆ ಕೆಟ್ಟಾಗಿ ನಾನು ಬಂದು ನಿಮ್ಮ ಜೊತೆ ಮದುವೆ ಆಗೋಕ್ಕಾಗಲ್ಲ. ನಾನು ಮನೆಯವ್ರು ಒಪ್ಕೊಂಡ್ರೆ ಮಾತ್ರ ಬರ್ತೀನಿ, ಇಲ್ಲಾಂದರೆ ಇಲ್ಲ. ನೇತ್ರ ಬಾ. ಬಾಯ್ ಮಾನಸಿ, ಬಾಯ್ ದೇವು, ಬಾಯ್ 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 ಮಾನಸಿ.
ಅದು ಎಷ್ಟು ಬೇಗ ನನ್ನ ವಿಷಯನ ಹೇಳಿಬಿಟ್ಟಾಯಿತು, ಆದರೆ ಅದನ್ನು ನಿರಾಕರಿಸ್ಬಿಟ್ರು.
ಬೇಜಾರು ಮಾಡ್ಕೋಬೇಡ ಅಣ್ಣ. ನೋಡೋಣ, ಋಣಾನು ಬಂದ ಅಂತ ಇದ್ದರೆ ಅವ್ರು ನಿಮಗೆ ಸಿಗ್ತಾರೆ, ಇಲ್ಲಾಂದ್ರೆ ನೀನು ಬೇರೆ ಯಾರಾದರೂ ನಿಂಗೆ ಇಷ್ಟ ಆಗೋ ಹುಡುಗಿನ ಮದುವೆ ಆಗುವಂತೆ. ಸರಿ, ನಾನು ಹೋಗೋಣ ಮನೆಗೆ.
ನೀನು ಹೋಗು, ನಾನು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಆಯ್ತಣ್ಣ, ಹುಷಾರು. ಅವಳು ಇಲ್ಲ ಅಂದು ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತಂತ ನೀನು ಬೇಜಾರು ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು ಅಣ್ಣ.
ಹ್ಞೂ ಸರಿ ಆಯಿತು, ಮನೆಗೆ ಹುಷಾರಾಗಿ ಹೋಗು.
ಛೇ, ಪಾಪ ಅಣ್ಣ.
ಅಲ್ಲಿ ಈಕಿನ ಆ ಕಡೆ ಹೊಳ್ತಾಳಲ್ಲ ನನ್ನ ನೋಡಿ.
ಅಯ್ಯೋ, ಲುಚ್ಚ ಅಂತ ಮುಂದೆ ಇಟ್ರಂತ ನನ್ನ ನೋಡಿ ಸೊಳ್ಳೆ ಹೊಡಿತಾನ? ಮಾಡ್ತೇನೆ ಇರು. ಯಾಕ್ಲಾ, ಹೆಂಗೈತ್ ಮೈಗೆ? ಬೇಕನ ಚಪ್ಲಿ ಏಟ?
ಚಪ್ಪಲಿ ಏಟಲ್ಲ, ನಾನು ನಿನ್ನೆ ಏಟು ಬೇಕಾಗೈತಿ. ನೀನೇನು ಚಪ್ಪಲಿ ಏಟು ಕೇಳತ್ತಿಲ್ಲ? ಹ್ಞೂ, ನಾನು ನಿನ್ನ ಪ್ರೀತಿ ಮಾಡಕತ್ತೀನಿ. ಇವತ್ತು ಕಾಲೇಜ್ ಲಾಸ್ಟ್ ಡೇಟಾ, ಮತ್ತು ಇನ್ನೀ ಹೋದ್ರೆ ನಂಗೆ ಸಿಗಲ್ಲ. ದಿನ ನೋಡೋದಾಗಿತ್ತು ಇವತ್ತು, ಅದಕ್ಕೆ ಡೈರೆಕ್ಟಾಗಿ ಹೇಳೋಣಂತ ಓಡಿ ಬಂದೇನಿ. ಗೊತ್ತೈತೇನ? ನಾನು ನಿನ್ನ ಭಾಳ ಇಷ್ಟಪಡ್ತೀನಿ. ನಿನ್ನ ಹೆಸರು ಏನಂತ ನಂಗೆ ಗೊತ್ತಾಗಲಿಲ್ಲ.
ಕಾಲೇಜ ಸ್ಟಾರ್ಟ್ ಆಗಿ ಹೊಳ್ಳಿ ಒಂದು ವರ್ಷ ಆಗಿ ಮುಗೀತ. ಹಾ, ಫಸ್ಟ್ ಇಯರು ಇಲ್ಲೇ ಕಲ್ತ್ನಿ, ಸೆಕೆಂಡ್ ಇಯರು ಇಲ್ಲೇ ಕಲ್ತ್ನಿ. ಈಗ ಬಂದು ಹೇಳಕತ್ತಿಯಲ್ಲ ಕಾಲೇಜ್ ಮುಗ್ಯಾನ. ಅಲ್ಲ, ನನ್ನ ಹೆಸರು ಏನಂತ ಗೊತ್ತಿಲ್ಲ, ನಾನು ಲವ್ ಮಾಡಕತ್ತೇನ?
ನಿಮ್ಮ ಹೆಸರು ನನಗೆ ಗೊತ್ತೈತಿ, ಆದರೂ ನಿಮ್ಮ ಬಾಯಿಂದ ಕೇಳಬೇಕು ಅಂತ ಪುಟ್ಟಕ್ಕ.
ಏನು ಪುಟ್ಟಕ್ಕನ?
2 ವರ್ಷದಿಂದ ನಿನ್ನ ಲವ್ ಮಾಡತ್ತೀನಿ, ನಿನ್ನ ಹೆಸರು ಏನಂತ ನಂಗೆ ಗೊತ್ತಿರಲ್ಲನ? ನೀನು ಪುಟ್ಟಕ್ಕ, ನಿನ್ನ ಹೆಸರು ಮಾನ್ಸಿ. ನಿನಗೆ ಅಪ್ಪ, ಅವ್ವ, ಒಬ್ಬಾಕಿ ಅಕ್ಕ, ಒಬ್ಬ ಅಣ್ಣ ಇದ್ದಾನೆ. ಅಣ್ಣನೂ ಇಲ್ಲೇ ಓದತಾನ, ಮೇಲ್ ಸೀನಿಯರ್, ಸೆಕೆಂಡ್ PU degree ಮುಗಿಸೋದಾನ. ಹ್ಞೂ, ನೀನು ಸೆಕೆಂಡ್ ಇಯರ್. ಮತ್ತು ನಿಮ್ಮ ಅಕ್ಕನ ಮಗಳು ಒಂದೈತಿ. ನಿಮ್ಮ ಭಾವ ಸ್ವಲ್ಪ ಸಿಟಕ್ಕದಾನ, ಬೇರೆ ಮನೆ ಮಾಡ್ಕೊಂಡು ಅದಾನ ನಿಮ್ಮ ಅಕ್ಕನ ಗಂಡ. ಆಮೇಲೆ ನೀ ಈಗ ಮನೇಲಿರೋದು ನೀನು, ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮಣ್ಣ ಅಷ್ಟೆ ಅಲ್ಲ? ನಿಮ್ಮಪ್ಪ ಅವ್ವ ರಿಯಲ್ ಆಗಿರೋದು ಸತ್ತವ್ರು. ಹ್ಞೂ.
ಅಯ್ಯೋ ದೇವ್ರಿ, ನಮ್ಮ ಇಡೀ ಬಯೋಡೇಟಾನ ತಕೊಂಡಿದ್ಯಾ?
ಹಾಂ, ಮತ್ತೆ ನಿನ್ನ ಲವ್ ಮಾಡಕತ್ತೀನಿ ನಾನು 2 ವರ್ಷ ಆಯಿತು. ನಿನ್ನ ಕೈ ತಪ್ಪು ಹೋಗ್ತೀಯ ಅಂತ ನಿನ್ನ ಬಯೋಡೇಟಾನೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ನಾಳೆನೇ ನಾಳೆನೇ ನಿಮ್ಮ ಮನೆಗೆ ಹೆಣ್ಣು ಕೇಳಕ್ಕೆ ಬರ್ತೀವಿ.
ನನಗೆ ನೀನು ಇಷ್ಟ ಇಲ್ಲ. ನಿನ್ ಜೊತೆ ಮದುವೆ ಆಗ್ಬೇಕನ್ನೋ ಆಸೆನೂ ನನಗಿಲ್ಲ. ನಮ್ಮ ಅಪ್ಪ ಅಮ್ಮ ಯಾವ ಹುಡುಗನ್ ತೋರಿಸ್ತಾರೋ ಅವ್ರನ್ನ ಮದುವೆ ಆಗ್ತೀನಿ. ನಾನು ಯಾಕೆ ನೀ ಕೇಳಕ್ ಬಂದ್ರೆ ಮದುವೆ ಆಗ್ಲಿ? ಏ, ಏನ್ ಕೈಗೆ ಮುಟ್ಟತಿ?
ನಿನಗೋಸ್ಕರ 2 ವರ್ಷ ನಾನು ನಿನ್ನ ಇಷ್ಟಪಟ್ಟಿದ್ದೇನೆ. ಈಗ ನೀವು ಇಲ್ಲಂದ್ರೆ ನಾ ಬಿಡ್ತೇನೇನ? ನೋಡು, ಮದುವೆ ಆದ್ರೆ ನಿನ್ನ ಅಂತ ಅನ್ಕೊಂಬಿಟ್ಟಿದ್ದೇನೆ ಮನಸ್ಸಿನಾಗ. ಮದುವೆ ಆದ್ರೆ ಅದು ನಿನ್ನ, ನಿನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಂಗಿಲ್ಲ, ತಿಳ್ಕೊಂಬಿಡು.